ವಿಡಿಯೋದಲ್ಲಿ ಸಿದ್ಧ ಮಂತ್ರಗಳಿಗೂ ಮತ್ತು ಸಾಮಾನ್ಯ ಮಂತ್ರಗಳಿಗೂ ಕಾರ್ಯ ಮಾಡ್ತಕ್ಕಂಥ ವಿಧಾನದಲ್ಲಿ ಇರ್ತಕ್ಕಂಥ ವ್ಯತ್ಯಾಸವೇನು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸಿದ್ಧ ಮಂತ್ರಗಳೇ ಬೇರೆ, ಸರಳ ಮಂತ್ರಗಳೇ ಬೇರೆ. ಸರಳ ಮಂತ್ರಗಳನ್ನೇ ಸಿದ್ಧಗೊಳಿಸ್ಕೊಂಡಿದ್ರೆ ಆಗ ಅದು ಸಿದ್ಧ ಮಂತ್ರ. ಸರಳ ಮಂತ್ರ ಅಂತ ಯಾವುದು? ಯಾವುದಾದ್ರೂ ಇಷ್ಟದೈವದ ನಾಮಾವಳಿ ಇರ್ಬೋದು, ಹೆಸರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಇರ್ಬೋದು. ಸರಳ ಮಂತ್ರಗಳನ್ನ ಯಾರಾದ್ರೂ ಕೂಡ ಒಂದು ವಾರ, 15 ದಿನ ಅಥವಾ ಹೀಗೆ ಒಂದು ತಿಂಗಳು ಇತ್ಯಾದಿ ಪಠನೆ ಮಾಡಿ ನಿಮ್ಮ ಇಂಥ ಕಷ್ಟಗಳು ನಿವಾರಣೆ ಆಗ್ತವೆ, ಇಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಅನುಕೂಲಗಳು ಲಭ್ಯವಾಗುತ್ತೆ, ಈ ರೀತಿಯಾಗೆಲ್ಲ ಕೂಡ ಹೇಳ್ತಕ್ಕಂಥದ್ದನ್ನ ನೀವು ನೋಡಿರ್ತಾರೆ. ಇಲ್ಲಿ ಸರಳ ಮಂತ್ರ ಒಂದು ತಿಂಗಳಲ್ಲಿ ಅಥವಾ 15 ದಿನ ಅಥವಾ ಒಂದು ವರ್ಷದಲ್ಲಿ, ಒಂದು ತಿಂಗಳಲ್ಲಿ, ಹಲವು ತಿಂಗಳಲ್ಲಿ ಈಗ ಪೂರ್ಣವಾಗುತ್ತೆ ಅಂದ್ರೆ ದೀರ್ಘಕಾಲ ಆದ್ರೆ ಅದು ಸ್ವಯಂ ಸಿದ್ಧವಾಗ್ತಾ ಹೋಗುತ್ತೆ ಮಂತ್ರ. ಆದ್ರೆ ಸಿದ್ಧ ಮಂತ್ರಗಳನ್ನ ನೀವು ಒಂದು ವಾರ ಪಠನೆ ಮಾಡಿದ್ರೆ ಸಾಕು, 15 ದಿನ 21 ದಿನ ಪಠನೆ ಮಾಡಿದ್ರೆ ಸಾಕು, ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ಆಗ್ತಾವೆ, ಯಶಸ್ಸಾಗುತ್ತೆ ಅಂತ. ಹಾಗಾದ್ರೆ ಸಾಮಾನ್ಯ ಮಂತ್ರಕ್ಕೂ ಮತ್ತು ಸಿದ್ಧ ಮಂತ್ರಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನು? ಯಾವೆಲ್ಲ ಮಂತ್ರಗಳು ಸಿದ್ಧ ಮಂತ್ರಗಳಾಗ್ತಾವೆ? ವೈದಿಕ ಮಂತ್ರಗಳಲ್ಲಿ ವಿಶೇಷವಾಗಿ ಆ ದೇವತೆಗೆ ಸಂಬಂಧಪಟ್ಟಂತೆ, ದೈವಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳನ್ನ ಹೇಳಿ ಹೇಳಿ ಭಗವಂತನೊಂದಿಗೆ ಕನೆಕ್ಟಿವಿಟಿಯನ್ನ ಸಾಧಿಸಿ ದೈವದ ಅನುಗ್ರಹ ಪಡೆದಿರ್ತಕ್ಕಂಥದ್ದು ಅದೇ ಮಂತ್ರದ ಬಲ, ಮಂತ್ರದ ಶಕ್ತಿ ಸಿದ್ಧಿ. ಅದನ್ನ ಯಾವುದೇ ಗುರು ಸಂಪಾದನೆ ಮಾಡಿರ್ಬೋದು ಅಥವಾ ಯಾರು ಬೇರೆ ಜನರು ಕೂಡ ಸಂಪಾದನೆ ಮಾಡಿರ್ಬೋದು. ಯಾರು ಆ ರೀತಿಯಾಗಿ ದೈವದ ಅನುಗ್ರಹವನ್ನ ಪಡೆದಿರ್ತಾರೆ ಅಂತಹ ಜನ ಅದೇ ಮಂತ್ರವನ್ನ ಬೇರೆಯವರಿಗೆ ಕೊಟ್ಟು, ಅಂದ್ರೆ ಒಂದು ವಿಧಾನ ಇದೆ ಮಂತ್ರವನ್ನ ವರ್ಗಾಯಿಸ್ತಕ್ಕಂಥದ್ದು, ದೀಕ್ಷೆ ಅಂತ ಹೇಗೆ ನೀವು ಕರೀತೀರೋ ಹಾಗೆ ಸಿದ್ಧಿಯಾಗಿರ್ತಕ್ಕಂಥ ಮಂತ್ರಗಳನ್ನ ಶಿಷ್ಯನಿಗೆ ಅಥವಾ ಅನ್ಯರಿಗೆ ಆ ಮಂತ್ರವನ್ನ ಕೊಡ್ತಕ್ಕಂಥದ್ದು. ಆ ಮಂತ್ರ ಮೊದಲೇ ಸಿದ್ಧವಾಗಿರುತ್ತೆ ಗುರುವಿನಿಂದ. ಆ ಕಾರಣಕ್ಕೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಆಗೋಗ್ಬಿಟ್ಟಿರುತ್ತೆ. ಆ ಮಂತ್ರವನ್ನ ಈ ಮನುಷ್ಯ ಒಂದು ವಾರ ಅಥವಾ 15 ದಿನ, ಹೆಣ್ಣು ಗಂಡು ಯಾರಾದ್ರೂ ಆಗಿರ್ಬೋದು, ಒಂದು ವಾರ 15 ದಿನ ಆದ್ರೆ ಅವರ ಕಾರ್ಯಗಳು ಆಗ್ತವೆ.
ಯಾರ ಕಾರಣದಿಂದ? ಮಂತ್ರದ ಕಾರಣದಿಂದ ಅಲ್ಲ. ಈಗೆಲ್ಲ ಸಾಕಷ್ಟು ಜನ, ಲಕ್ಷಾಂತರ ಜನ ಕಮೆಂಟ್ ಮಾಡ್ಬೋದು, ನಾವು ಮಂತ್ರ ಪಠಣೆ ಮಾಡ್ತೀವಿ, ನಮ್ಗೇನು ಅನುಕೂಲ ಆಗಿಲ್ಲ ಅಂತಲೂ ಹೇಳ್ತಾ ಇರ್ಬೋದು. ಇಲ್ಲಿ ಯಾರು ಸಿದ್ಧ ಮಾಡ್ಕೊಂಡಿದ್ರು ಮಂತ್ರವನ್ನ, ಅಂದ್ರೆ ಭಗವಂತನ ಸ್ಮರಣೆ ಮಾಡಿ ಆ ಒಂದು ಮಂತ್ರಗಳ ಮೂಲಕ ಪ್ರಾರ್ಥನೆ ಮಾಡಿ ಶಕ್ತಿ ಅರ್ಜನೆಯನ್ನು ಸಂಪಾದನೆ ಏನ್ ಮಾಡ್ಕೊಂಡಿದ್ರು, ಅದು ಮೊದಲೇ ಕನೆಕ್ಟಿವಿಟಿ ಇತ್ತು. ಈಗ ಉದಾಹರಣೆಗೆ ಹಾಲಲ್ಲಿ ಬೆಣ್ಣೆ ಇದೆ, ತುಪ್ಪವಿದೆ, ಆದ್ರೂ ಅದನ್ನ ಹಾಲನ್ನ ನಾವು ಕಾಫಿ ಮಾಡ್ಕೋತೀವಿ, ಆಗ ಅಲ್ಲಿ ಬೆಣ್ಣೆನೂ ಕಾಣೋದಿಲ್ಲ, ತುಪ್ಪನೂ ಕಾಣೋದಿಲ್ಲ. ನಂತರದಲ್ಲಿ ಅದ್ರ ಮೊಸರು ಮಾಡ್ಕೋತೀವಿ, ಕಾಯಿಸಿದ್ರೆ ಹಾಲಿನ ನಂತರದಲ್ಲಿ ಕೆನೆ ಬರುತ್ತೆ ಅಲ್ವಾ? ಅಂದ್ರೆ ಹಾಲಿನೊಳಗಡೆ ಕೆನೆ ಅಡಗಿದೆ, ಮೊಸರಿನೊಳಗಡೆ ಬೆಣ್ಣೆ ಅಡಗಿದೆ, ಅಡಕವಾಗಿದೆ. ಯಾಕೆ? ಅದರಲ್ಲಿ ಶಕ್ತಿ ಇದೆ. ಹಾಗೆ ಗುರು ಯಾವೊಂದು ಮಂತ್ರವನ್ನ ಆ ಭಗವಂತನೊಂದಿಗೆ ಕನೆಕ್ಟಿವಿಟಿಯಲ್ಲಿ ಸಾಧಿಸಿರ್ತಾನೆ, ಅದೇ ಮಂತ್ರವನ್ನ ತನ್ನ ಶಿಷ್ಯನಿಗೆ ವರ್ಗಾಯಿಸಿದಂಥ ಸಂದರ್ಭದಲ್ಲಿ ಅಥವಾ ಅನ್ಯರಿಗೆ ಒಂದು ಗುರುಪದೇಶ ಆಗಿರ್ಬೋದು, ಮಂತ್ರೋಪದೇಶವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಡಿದ್ರೆ ಅದು ಮೊದಲೇ ಕನೆಕ್ಟಿವಿಟಿ ಸಾಧಿಸಿರೋದ್ರಿಂದ ಆ ಮಂತ್ರಗಳು ಬೇಗ ಒಂದು ವಾರ 15 ದಿನಕ್ಕೆ ಅಥವಾ ಯಾವ ಒಂದು ಕಾರ್ಯಕ್ಕೆ ಅನುಗುಣವಾಗಿ ಸಮಯ ಕೊಟ್ಟಿರ್ತಾರೆ ಅಷ್ಟು ದಿನಗಳಲ್ಲಿ ಆ ಕಾರ್ಯವಾಗುತ್ತೆ. ಕಾರಣ ಕನೆಕ್ಟಿವಿಟಿ ಇದ್ದ ಕಾರಣದಿಂದ. ಹಾಗಾದ್ರೆ ಮಂತ್ರಗಳೆಲ್ಲ, ಮಂತ್ರಗಳು ಶಕ್ತಿಶಾಲಿ ಅಲ್ಲವೇ? ಶಕ್ತಿಶಾಲಿ ಯಾವಾಗ ಆಗ್ತವೆ ಅಂದ್ರೆ ಯಾವೊಬ್ಬ ಮನುಷ್ಯ ಅದನ್ನ ಸರಿಯಾದ ರೀತಿಯಾಗಿ ಯೋಗ್ಯ ರೀತಿಯಲ್ಲಿ ಆ ಒಂದು ಮಂತ್ರವನ್ನ ಪಠಣೆಯನ್ನ ಮಾಡಿ ಶಕ್ತಿಯನ್ನ ಪಡ್ಕೋತಾನೆ. ಮಂತ್ರ ಸದಾಕಾಲ ಶಕ್ತಿಯುತ ಇರ್ತಾನೆ. ಆದ್ರೆ ಯಾವ ದೇಹ ಉಚ್ಚಾರಣೆ ಮಾಡ್ತಾ ಇದೆ ಆ ಮಂತ್ರವನ್ನ, ಆ ದೇಹದಲ್ಲಿ ಇರ್ತಕ್ಕಂಥ ಆತ್ಮಶಕ್ತಿಯ ಬಲ, ದೈವಿಕ ಬಲ, ಆಚರಣೆ, ಅದರಲ್ಲಿ ಇರ್ತಕ್ಕಂಥ ಆಭಾಮಂಡಲ, ಸಕಾರಾತ್ಮಕ ಆಭಾಮಂಡಲ, ಆ ಸೂಕ್ಷ್ಮ ಶರೀರದ ಉನ್ನತ ಸ್ಥಿತಿ, ಇಂಥದ್ದೆಲ್ಲ ಸಕಾರಾತ್ಮಕವಾಗಿ ಇನ್ನೂ ಹೆಚ್ಚು ಪ್ರಮಾಣದಲ್ಲಿದ್ರೆ ಗುರು ಹೇಗೆ ಸಿದ್ಧಿ ಮಾಡ್ಕೊಂಡಿರ್ತಾರೆ ಮಂತ್ರವನ್ನ, ಹಾಗೆ ಶಿಷ್ಯ ಕೂಡ ಅಥವಾ ಅನ್ಯರು ಕೂಡ ಸಕಾರಾತ್ಮಕವಾಗಿದ್ರೆ ಬೇಗ ಪಡ್ಕೋಬಹುದು. ಈಗ ಗುರು ಒಬ್ಬ ಶಿಷ್ಯ ಕೊಟ್ಟಿದ್ದ, ಅವನ ಕಾರ್ಯ ಆಯ್ತು, ಅವನ ಇಚ್ಛೆ ಪೂರ್ಣ ಆಯ್ತು. ಆ ಇಚ್ಛೆ ಪೂರ್ಣ ಆದ್ರೆ ಬೇರೆಯವರು ಅದೇ ಒಂದು ಮಂತ್ರವನ್ನ ಶಿಷ್ಯನಿಗೆ ಪೂರ್ಣ ಆಗಿದೆ, ಯಾವುದೋ ಒಂದು ಇನ್ನೊಂದು ಶಕ್ತಿ ಬೇಕು ಅನ್ನೋ ಏನ್ ಅನ್ಕೊಂಡ ಒಟ್ಟಿಗೆ ಪೂರ್ಣ ಆಗಿದೆ. ಅದೇ ಮಂತ್ರವನ್ನ ಬೇರೆ ಜನರು ಒಂದು ವಾರ 15 ದಿನ ಪಠನೆ ಮಾಡಿದ್ರು, ಅವನ್ ಮಂತ್ರ ಹೇಳ್ತಾವನೆ ಅಂತ ಗೊತ್ತಿತ್ತು, ಆದ್ರೆ ಅವನು ಕೊಟ್ಟಿಲ್ಲ, ಗುರುಗಳು ಕೊಟ್ಟಿಲ್ಲ, ಬೇರೆಯವರು ಕೊಟ್ಟಿಲ್ಲ. ಇವ್ರಿಗೆ ಆ ಮಂತ್ರ ಗೊತ್ತಾಗ್ಬಿಟ್ಟಿದೆ ಯಾರ್ದೋ ಒಬ್ಬ ಮನುಷ್ಯನಿಗೆ. ಆ ಮಂತ್ರವನ್ನ ಈ ಮನುಷ್ಯ ಏನ್ ಮಾಡ್ತಾನೆ, ಅವನಿಗೆ ಸಿದ್ಧಿಯಾಗಿದೆ, ಅವನು ಆ ಕೆಲಸ ಕಾರ್ಯಗಳೆಲ್ಲ ಕೂಡ ಆಗ್ತಾ ಇದೆ, ಅದರಿಂದ ನನ್ ಕೆಲಸ ಯಾಕಾಗಲ್ಲ, ನಾನು ಪ್ರಯತ್ನ ಮಾಡೋಣ ಅಂತ ನಿರಂತರ ಒಂದು ವಾರ 15 ದಿವಸ ಜಪ ಮಾಡಿದ್ರೆ ಏನೂ ಆಗ್ಲಿಲ್ಲ.
ಕಾರಣ ಏನಂದ್ರೆ, ಮನುಷ್ಯರಿಗೆಲ್ಲರಿಗೂ ಒಂದೇ ರೀತಿಯಾದಂಥ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಕರ್ಮಗಳನುಸಾರವಾಗಿ ವೈಪರೀತ್ಯಗಳು ಎಂಬತಕ್ಕಂಥದ್ದು ಆಗಿದೆ, ಇದೆ. ಆ ಅಶುದ್ಧ ಸ್ಥಿತಿ ದೇಹದಲ್ಲಿದ್ದಂತಹ ಪಕ್ಷದಲ್ಲಿ ಮಂತ್ರ ಶುದ್ಧ ಶಕ್ತಿ, ಆ ಮಂತ್ರವನ್ನ ಪಠನೆಯನ್ನ ಮಾಡೋದ್ರಿಂದ ದೈವದ ಅನುಗ್ರಹ ಲಭ್ಯ ಆಗ್ಬೇಕಂದ್ರೆ ಆ ದೇಹ ಅಷ್ಟರ ಮಟ್ಟಿಗೆ ಶುದ್ಧ ಸಕಾರಾತ್ಮಕ ಆಗ್ಬೇಕು. ಆ ಕಾರಣದಿಂದಾನೇ ಧ್ಯಾನದಲ್ಲಿ ಶುದ್ಧೀಕರಣ ಎಂಬತಕ್ಕಂಥದ್ದು ಮುಖ್ಯವಾಗಿ ಆಗ್ತಕ್ಕಂಥದ್ದು. ಯಾವಾಗ ಧ್ಯಾನದ ಮೂಲಕ ಶುದ್ಧೀಕರಣ ಆಗತ್ತೆ ಅಂತ ಸಂದರ್ಭದಲ್ಲಿ ಮಂತ್ರಗಳು ಇತ್ಯಾದಿ ಶಕ್ತಿಗಳು ಕೂಡ ಲಭ್ಯ ಆಗ್ತವೆ. ಸಾಮಾನ್ಯ ಜನ ತನ್ನಲ್ಲಿ ತಾನು ಶುದ್ಧ ಮಾಡ್ಕೊಂಡಿಲ್ಲ, ದೈವಿಕ ಆಚರಣೆ ಮಾಡಿಲ್ಲ, ಭಕ್ತಿ ಆಚರಣೆ ಮಾಡಿಲ್ಲ. ಆದ್ರೆ ಅವನಿಗೆ ಇಷ್ಟ ನೆರವೇರ್ಬೇಕು, ಅವಳಿಗೋ ಅವನಿಗೋ ಯಾರಿಗಾದ್ರೂ ಅವ್ರು ಅನ್ಕೊಂಡ ಕಾರ್ಯ ಆಗಬೇಕಷ್ಟೆ. ಅದಕ್ಕೇನ್ ಮಾಡ್ತಾರೆ, ಅವು ಯಾರೋ ಗುರು ಕೊಟ್ಟಿರ್ತಾರೆ ಅಂತ ಗೊತ್ತಿರುತ್ತೋ ಗೊತ್ತಿರಲ್ಲ, ಒಟ್ಟಿಗೆ ಅವ್ರ ಮಂತ್ರ ಹೇಳಿ ಅವ್ರ ಕಾರ್ಯ ಆಯ್ತು. ಅದಕ್ಕೆ ಇವ್ರೇನ್ ಮಾಡ್ತಾರೆ, ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆಗ ಒಂದು ವಾರ 15 ದಿನಕ್ಕಾಗೋದಿಲ್ಲ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಎಷ್ಟು ಜನ ಇದ್ದಾರೆ ಅಮಾಯಕರಲ್ಲಿ ಅಮಾಯಕರು, ವಿಷಯಗಳು ಗೊತ್ತಿಲ್ಲ, ಯಾರೊಬ್ರು ಗುರು ಅಂತಿರ್ತಾರೆ, ಅವರು ಈ ಮಂತ್ರ ಕೊಟ್ಬಿಡ್ತಾರೆ, ಹೋಗು ಈ ಕಾರ್ಯ ಆಗತ್ತೆ ಅಂತ. ಪಾಪ ಅವ್ರಿಗೆ ಜೀವನದಲ್ಲೇ ಅವರು ಹುಟ್ಟಿನಿಂದ ಏನ್ ಬಂದಿರುತ್ತೋ ಆ ರೀತಿಯಾಗಿ ನಡ್ಕೋತಾ ಇರ್ತಾರೆ. ಮಾಂಸಾಹಾರನೂ ಸೇವನೆ ಮಾಡ್ತಾರೆ, ಬೇರೆ ಇನ್ಯಾವ ಆಚರಣೆಗಳು ಕೂಡ ಜಾಸ್ತಿ ಮಾಡೋದಿಲ್ಲ, ಆದ್ರೆ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಬಂದವರಿಗೆಲ್ಲ ಮಂತ್ರ ಕೊಡೋದು, ಅಥವಾ ಕೊಡ್ದೇನೇನೆ ಹಾಗೆ ಇರೋದು, ಬೇರೆಯವರು ನೋಡ್ಕೊಂಡು ಕೇಳ್ಕೊಂಡು ಹಂಗೆ ಮಾಡೋದು. ಆಗ ಫಲ ಲಭ್ಯ ಆಗೋದಿಲ್ಲ, ಬದಲಿಗೆ ಸಮಸ್ಯೆಗಳು ಉತ್ಪನ್ನವಾಗ್ತಾವೆ. ಸಿದ್ಧವಂತ ಅಂದ್ರೆ ಆ ಒಂದು ಕನೆಕ್ಟಿವಿಟಿಯ ಸಾಧನೆ ಆಗಿರುತ್ತೆ ವೇವ್ಸ್ಗಳ ರೂಪದಲ್ಲಿ ಭಗವಂತನೊಂದಿಗೆ. ಮೊದಲೇ ಕನೆಕ್ಟಿವಿಟಿ ಇದ್ದಾಗ ಇನ್ನೇನು ಶಿಷ್ಯನಾದ್ರೂ ಗುರು ರೂಪದಲ್ಲಿದ್ರು ಅವನು ಮನುಷ್ಯನೇ, ಶಿಷ್ಯನಾದ್ರೂ ಅವನು ಮನುಷ್ಯನೇ. ಹಾಗಾಗಿ ಇಲ್ಲಿ ಟ್ರಾನ್ಸ್ಫರ್ ಆಗಿರೋದ್ರಿಂದ ಬೇಗ ಕಾರ್ಯ ಆಗಿತ್ತು. ಯಾರು ಆ ಒಂದು ವಿಷಯಗಳಿಗೆ ಸಂಬಂಧನೇ ಪಟ್ಟಿರಲ್ಲ, ಗೊತ್ತಿರುತ್ತೆ, ಎಲ್ಲಾರು ಒಂದು ಗೂಗಲಲ್ಲಿ ನೋಡ್ತಾರೋ, ಬೇರೆ ಕಡೆ ನೋಡ್ತಾರೋ, ಒಂದು ಪುಸ್ತಕದಲ್ಲಿ ನೋಡ್ತಾರೋ, ಯಾರು ಹೇಳೋದು ನೋಡ್ತಾರೋ ಕೇಳ್ತಾರೋ, ಅದನ್ನ ತಗೊಂಡು ಮಂತ್ರ ಹೇಳಲಿಕ್ಕೆ ಪ್ರಾರಂಭ. ಆ ಮನುಷ್ಯನಿಗೆ ಆದಂತಹ ಒಂದು ವಾರ 15 ದಿವಸದ ಅನುಭವ ಇವ್ರಿಗಾಗೋದಿಲ್ಲ. ನೀವು ಕೂಡ ಅಷ್ಟೇ, ಯಾರಿಂದನಾದ್ರೂ ಮಂತ್ರದ ಒಂದು ಪಠನೆಗೆ ಮಾರ್ಗ ತಗೊಂಡ್ರೆ ನೀವು ಅವಶ್ಯವಾಗಿ ಯಾರು ಏನ್ ಹೇಳ್ತಾ ಇದ್ದಾರೆ ಅದನ್ನ ನೀವು ಹೆಚ್ಚಿನ ಕಣ್ಣು ಮುಚ್ಕೊಂಡು ನಂಬೇಡಿ, ಸ್ವಲ್ಪ ಪರಿಶೀಲನೆ ಮಾಡಿ. ಏಕೆಂದ್ರೆ ಮಂತ್ರಶಕ್ತಿ ದೈವಶಕ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಮಂತ್ರಶಕ್ತಿ ದೈವಶಕ್ತಿ ಆಗ್ಬೇಕಂದ್ರೆ ನೀವು ಕೂಡ ಅಷ್ಟು ಸಾಧನೆಯನ್ನ ಮಾಡ್ಬೇಕು. ಆಗಲೇ ಅದು ಮಂತ್ರಶಕ್ತಿ ದೈವಶಕ್ತಿ ಆಗೋದು, ಇಲ್ಲಾಂದ್ರೆ ಅವೆಲ್ಲ ಅಕ್ಷರಗಳಷ್ಟೇ.
ಆ ಕಾರಣಕ್ಕೆ ಆ ಒಂದು ನಡೆ ನುಡಿ ಸಮರ್ಪಣೆ ಪೂಜೆ ಕೈಕರ್ಯ ಮಂತ್ರ ಜಪ ಇದೆಲ್ಲ ಕೂಡ ಮನಸ್ಸಿಂದ ಶುದ್ಧ ಆಚರಣೆಯನ್ನ ಮಾಡಿದಾಗ ಅದು ಮಂತ್ರಶಕ್ತಿ ದೈವಶಕ್ತಿ ಆಗುತ್ತೆ. ಇಲ್ಲಾಂದ್ರೆ ಅದು ಮಂತ್ರವಾಗಿಯೇ ಇರುತ್ತೆ. ಸಾಮಾನ್ಯ ಮಂತ್ರ ನೀವು ಎಲ್ಲೆಲ್ಲಿ ನೋಡ್ಕೊಂಡು ತಿಳ್ಕೊಂಡು ನೀವೇ ಪಠನೆ ಮಾಡ್ಲಿಕ್ಕೆ ಹೋಗ್ತೀರಿ. ಒಂದೇ ಉದಾಹರಣೆಗೆ ತಗೋತೀವಿ, ಓಂ ನಮಃ ಶಿವಾಯ ತಗೊಳ್ಳಿ. ಈ ಮಂತ್ರದಲ್ಲಿ ಶಿವಪ್ಪನಿಗೆ ನಮನವನ್ನು ಸಲ್ಲಿಸ್ತಕ್ಕಂಥದ್ದು ಇದು ಸಾಕಷ್ಟು ಜನರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಒಬ್ರು ಸಿದ್ಧಿ ಮಾಡ್ಕೊಂಡಿರ್ತಾರೆ, ಅಂದ್ರೆ ಶಿವಪ್ಪನ ಅನುಗ್ರಹವನ್ನು ಪಡೆದಿರ್ತಾರೆ. ಇನ್ ಕೆಲವ್ರಿಗೆ ಮಂತ್ರ ಗೊತ್ತಿರುತ್ತೆ, ಅವ್ರ ಅನುಗ್ರಹ ಪಡೆದಿಲ್ಲ. ಅನುಗ್ರಹ ಪಡೆದ ವ್ಯಕ್ತಿಯ ಕಾರ್ಯ ಪೂರ್ಣ ಆಯ್ತು ಬೇಗ. ಯಾರು ಅನುಗ್ರಹ ಪಡೆದಿಲ್ಲ, ವಿಶುದ್ಧ ಮಂತ್ರ ಮಾತ್ರ ಗೊತ್ತು, ಅಲ್ಪ ದಿನ ಹೇಳಿದ್ರು ಕಾರ್ಯ ಆಗ್ಲಿಲ್ಲ, 15 ದಿನ ಹೇಳಿದ್ರು ಕಾರ್ಯ ಆಗ್ಲಿಲ್ಲ. ಯಾಕೆ ಈ ರೀತಿಯಾಗಿ? ಸಿದ್ಧ ಮಂತ್ರ ಅಂದ್ರೆ ಕನೆಕ್ಟಿವಿಟಿ ಸಾಧಿಸುತ್ತೆ. ಅದಕ್ಕೆ ಎಷ್ಟೋ ಜನ ನೀವು ಈ ಮಂತ್ರ ಇಷ್ಟು ದಿವಸ ಹೇಳ್ಬಿಡಿ ಆಗುತ್ತೆ, ನಿರಾಶೆ ಉಂಟಾಗತ್ತೆ ಆ ಸಂದರ್ಭದಲ್ಲಿ. ನಾವು ಯಾವುದು ವಿದ್ಯೆ ಹೇಳ್ಕೊಡಲ್ಲಪ್ಪ, ನೀವು ಸ್ವಲ್ಪ ಬೇರೆ ವಿಡಿಯೋಸ್ ಎಲ್ಲ ನೋಡ್ಬೇಕು ನೀವು, ನಾನು ಅದರಲ್ಲೆಲ್ಲ ಹೇಳಿರ್ತೇನೆ. ಅಪ್ಸರ ವಿದ್ಯೆ, ಮೋಹಿನಿ ವಿದ್ಯೆ ಇದೆಲ್ಲ ಯಾವುದು ಮಾಡಬಾರ್ದು, ಕಲಿಯೋದು ಮಾಡೋದೇನು ಮಾಡಬಾರ್ದು, ಬರೀ ತಿಳ್ಕೊಬೇಕಷ್ಟೆ. ಅದ್ರ ಬಗ್ಗೆ ವಿಡಿಯೋಸ್ ವಿವರವಾಗಿದೆ, ಅವಶ್ಯವಾಗಿ ನೋಡಿ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಸಾಮಾನ್ಯ ಮಂತ್ರಗಳು, ಓಂ ನಮಃ ಶಿವಾಯ ಸಾಮಾನ್ಯ ಮಂತ್ರ ಅಲ್ಲ. ಯಾರಿಗೆ ಸಂದರ್ಭಕ್ಕೆ ಸಾಮಾನ್ಯ ಮಂತ್ರ? ಪೂಜಾ ಕಾರ್ಯವನ್ನು ಮಾಡಿಲ್ಲ, ಶುಭ ಆಚರಣೆಗಳನ್ನು ಮಾಡ್ಕೊಂಡಿಲ್ಲ, ತಪ್ಪು ಆಚರಣೆಗಳನ್ನು ಮಾಡ್ಕೊಂಡಿದ್ದ ಮನುಷ್ಯ. ತಪ್ಪು ಆಚರಣೆಯನ್ನ ಮಾಡಿರುವ ಕಾರಣ ಆ ಏಕಪ್ರಕಾರದ ಮಂತ್ರ ಇದ್ದಂತಹ ಪಕ್ಷದಲ್ಲಿ ಓಂ ನಮಃ ಶಿವಾಯ ಎಂಬತಕ್ಕಂಥದ್ದೇನಿದೆ ಅದು ಒಂದೇ ಮಂತ್ರ. ಸಿದ್ಧಿ ಪಡ್ಕೊಂಡಿರೋರ್ಗೆ ಒಂದು ವಾರ ಕಾರ್ಯ ಆಯ್ತು. ಸಿದ್ಧಿ ಯಾರು ಪಡ್ಕೊಂಡಿಲ್ಲ, ಮಂತ್ರ ಗೊತ್ತಿತ್ತು, ಅಶುದ್ಧ ಜೀವನ. ಅಲ್ಲಿ ಒಂದು ವಾರ 15 ದಿವಸ ಪಠನೆ ಮಾಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಯಾರ್ಯಾವ್ದಾದ್ರು ಮಂತ್ರ ಕೊಟ್ಟರೆ ಮಾಡಿದ್ರೆ ನಮ್ಮ ಕಾರ್ಯ ಆಗುತ್ತೆ ನನ್ನ ನಿಶ್ಚಿತ ಬುದ್ಧಿನಲ್ಲಿ ಇರಬೇಡಿ. ಅದೆಲ್ಲ ಅವರ ಗುಣ, ಸ್ವಭಾವ, ಭಕ್ತಿ, ಆಚರಣೆ, ಸಕಾರಾತ್ಮಕತೆ ಮೇಲೆ ನಿರ್ಧರಿಸಿರುತ್ತೆ. ಮಂತ್ರಗಳು ದೈವಶಕ್ತಿ ಖಂಡಿತ ಹೌದು, ಆದ್ರೆ ಅದನ್ನ ನೀವು ಕಾರ್ಯಗತಗೊಳಿಸ್ತಕ್ಕಂಥ ವಿಧಾನದಲ್ಲಿ ಸರಿಯಾಗಿ ನಡೆದು ಯಶಸ್ಸಾದರೆ, ಕಾರ್ಯಗೊಳಿಸ್ತಕ್ಕಂಥ ವಿಧಾನದಲ್ಲಿ ಸರಿಯಾಗಿ ನಡೆದು ಯಶಸ್ಸಾದಂತಹ ಪಕ್ಷದಲ್ಲಿ ಆಗ ಮಾತ್ರ ಅದು ಕಾರ್ಯವನ್ನು ಮಾಡುತ್ತೆ ಮಂತ್ರ. ಇಲ್ಲದಿದ್ರೆ ಮಂತ್ರ ಮಂತ್ರಾನೇ.
ನನ್ನ ಒಂದು ಸಂಪರ್ಕಕ್ಕೆ ಬಂದಿರತಕ್ಕಂಥ ಎಷ್ಟೋ ಜನ ನನಗೆ ಈ ಮಂತ್ರ ಕೊಟ್ಟಿದ್ರು, ನನಗೆ ಈ ಫೋಟೋ ಕೊಟ್ಟಿದ್ರು, ನನಗೆ ಈ ಮೂರ್ತಿ ಕೊಟ್ಟಿದ್ರು, ನನಗೆ ಈ ಕಳಸ ಕೊಟ್ಟಿದ್ರು, ನನಗೆ ಈ ಕಾಯಿ ಕೊಟ್ಟಿದ್ರು, ನನಗೆ ಈ ಮಡಕೆ ಕೊಟ್ಟಿದ್ರು. ನಾವಿದೇ ಹೇಳಿದ್ವಿ, ಏನೇ ಒಂದು ಸ್ವಲ್ಪ ಪರವಾಗಿರ್ಲಿಲ್ಲ, ಆದ್ರೆ ಮತ್ತೆ ಸಮಸ್ಯೆ ಎಲ್ಲ ಆಯ್ತೆ ಆಯ್ತೆ. ಯಾವಾಗ ಪರವಾಗಿಲ್ಲ ಆಗುತ್ತೆ ನಿಮಗೆ ಗೊತ್ತಿಲ್ಲ ಮಂತ್ರದ ಬಲ ಶಕ್ತಿ. ಸಡನ್ ಸಡನ್ ಮಂತ್ರ ಹೇಳಿಕ್ ಹೋಗ್ಬಿಟ್ರೆ, ಈಗ ಒಂದು ಟೈಮ್ ಕರೋನಾ ಬಂತು. ಕರೋನಾ ಬಂದಾಗ ಯಾರಿಗೂ ಕೂಡ ಅದಕ್ಕೆ ಮೆಡಿಷನ್ನೇ ಇಲ್ಲ. ಏಕೆಂದ್ರೆ ಅದು ಸ್ವರೂಪ, ಅದರ ರೀತಿ ನೀತಿ ಅದು ಗೊತ್ತಿಲ್ಲ. ದಿಢೀರ್ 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 ಹೇಳಕ್ ಹೋದಾಗೆಲ್ಲ ಏನ್ ಮನುಷ್ಯರೆಲ್ಲ ತಟಸ್ಥ, ಟಿವಿ ನೋಡೋದು, ನ್ಯೂಸ್ ನೋಡೋದು, ಹಾಗೆ ಸುಮ್ಮನಾಗೋದು, ಗಾಬರಿ ಆಗೋದು, ತಟಸ್ಥ ಸ್ಥಿತಿ. ಯಾವ ಒಂದು ವಿಷಯಗಳು ಗೊತ್ತಿಲ್ಲ, ಹಿಂದೆ ಮುಂದೆ ಅದಕ್ಕೆ ಟ್ರೀಟ್ಮೆಂಟ್ ಹೇಗೆ ಮಾಡ್ಬೇಕು, ಔಷಧಿ ಏನು ಅಂತ ಏನೂ ಗೊತ್ತಿಲ್ಲ. ಆ ಕಾರಣಕ್ಕೆ ಅವರು ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಮನುಷ್ಯರಾಗಿರ್ಬೋದು, ಆತ್ಮದ ಹಾವಳಿ ಆಗಿರ್ಬೋದು, ಆ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಪಕ್ಕ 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 ಕಣ್ ಬಿಟ್ಕೊಂಡು ಒಂಥರ ಆಲೋಚನೆ ಮಾಡ್ಕೊಂಡು ಇರ್ತದೆ, ಇದೇನು, ಇದೇನಾಗುತ್ತೆ, ಇದರಿಂದ ಏನಾಗುತ್ತೆ ಏನಾಗುತ್ತೆ. ಆ ಸಂದರ್ಭದಲ್ಲಿ ಒಂದು ಸ್ವಲ್ಪ ನಿಮ್ಗೆ ನೆಮ್ಮದಿ ಅಂತ ಅನಿಸ್ಬೋದಷ್ಟೆ, ನಮ್ಗೆ ಉತ್ತಮ ಆಗ್ತಾ ಇದೆ ಅಂತ ಅನಿಸ್ಬೋದಷ್ಟೆ. ಆದ್ರೆ ಆ ವಿಷಯ ಅಥವಾ ಮಂತ್ರ ಸ್ಥಿತಿಗತಿಗಳನ್ನ ಆತ್ಮಗಳೇನಾದ್ರೂ ಅರ್ತಿದ್ರೆ, ಏಕೆಂದ್ರೆ ಕಲಿಯುಗದಲ್ಲಿ ಎಲ್ಲ ಕರ್ಮಫಲ ತಂದಿದ್ದಾರೆ. ಶುದ್ಧ ಆಗಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಹಿಮಾಲಯ ಇತ್ಯಾದಿ ಇಲ್ಲೆಲ್ಲರೂ ಇರ್ತಾರೆ, ಈ ಜನಗಳ ಮಧ್ಯೆ ಸಿಕ್ಕೋದಿಲ್ಲ. ಹಾಗಾಗಿ ಈ ಒಂದು ಮಂತ್ರ ನೀವು ಹೇಳ್ತಕ್ಕಂಥ ವಿಧಾನಕ್ಕೆ ಆಚರಣೆಗಳು ಸರಿ ಇಲ್ಲದಿದ್ದಾಗ ಅದೇನಾಗುತ್ತೆ, ನಿಮ್ಗೆ ನೋವು ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಸಾಮಾನ್ಯ ಒಂದೇ ಮಂತ್ರ ಸಿದ್ಧಿಸ್ಕೊಂಡಿದ್ರೆ ಸಿದ್ಧಿ ಮಂತ್ರ, ಸಿದ್ಧಿಸ್ಕೊಳ್ಳದಿಲ್ದಿದ್ರೆ ಹಾಗೆ ಮಂತ್ರ, ಮಂತ್ರಶಕ್ತಿ ದೈವಶಕ್ತಿ. ಆ ಕಾರಣಕ್ಕೆ ಮೊದಲನೇದಾಗಿ ನಿಮ್ಮ ಸಮಸ್ಯೆಗಳನ್ನ ನೀವು ನಿವಾರಣೆ ಮಾಡಿಕೊಳ್ಳಲು ಬಯಸೋದಾದ್ರೆ ನಿಮ್ಮ ಭಕ್ತಿಯ ಸ್ಥಿತಿ, ನಿಮ್ಮ ಜೀವನದ ಶುದ್ಧ ಆಚರಣೆಯ ಸ್ಥಿತಿ, ನಿಮ್ಮ ಮೌಲ್ಯಯುತವಾದಂತಹ ಭಗವಂತನಲ್ಲಿ ಸಮರ್ಪಣೆ, ಆ ಒಂದು ಭಾವ, ಇವೆಲ್ಲ ಕೂಡ ಉತ್ತಮವಾದಂಥ ಮೌಲ್ಯ ಇರ್ತಕ್ಕಂಥದ್ದು. ಇದು ನಿಮ್ಗೆ ಎಷ್ಟಿದೆ ಅನ್ನೋದನ್ನ ನೀವು ನೋಡ್ಕೊಳ್ಳಿ. ಮಂತ್ರ ಒಂದೇ, ಇಬ್ರಿಗೂ ಬೇರೆ ಬೇರೆ ರೀತಿ ಕಾರ್ಯ ಮಾಡುತ್ತೆ. ಅದಕ್ಕೋಸ್ಕರ ಸಿದ್ಧ ಮಂತ್ರ, ಸಾಮಾನ್ಯ ಮಂತ್ರ, ಇದನ್ನು ಒಂದೇ ಮಂತ್ರದಲ್ಲೂ ಕೂಡ ನಾವು ಕಾಣ್ಬೋದು. ಯಾರಾದ್ರೂ ಹೇಳಿದ್ರು, ಒಂದು ವಾರ ನೀವು ಕಾರ್ಯ ಮಾಡಿದ್ರಿ, ನಿಮ್ಗೆ ಅದು ಕಾರ್ಯ ಆಗ್ಲಿಲ್ಲ, ಆಗೇನಾಗುತ್ತೆ, ನಿಮ್ಗೆ ನಿರಾಸೆ ಆಗುತ್ತೆ, ಭಕ್ತಿ ಹೋಗೋದು, ಭಗವಂತನ ಮೇಲೆ ನಂಬಿಕೆ ಕಡಿಮೆ ಆಗೋದು. ಅದರಿಂದ ದೇವರಿಗೆ ನಷ್ಟ ಇಲ್ಲ, ಬದಲಿಗೆ ಮನುಷ್ಯನಿಗೆ ನಷ್ಟ ಇದೆ. ಯಾವಾಗ ಜನ್ಮದ ಮೂಲ ಸ್ಥಿತಿಯನ್ನ ನಾವು ಬಿಟ್ಟು ದೂರ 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 ಹೋಗ್ತೇವೆ, ಆತ್ಮದ ಜನ್ಮ ಪರಮಾತ್ಮನಿಂದ ಆಗಿರೋದು. ಹಾಗಾಗಿ ಅದನ್ನೇ ದೈವವನ್ನೇ ನಾವು ಬಿಟ್ಟು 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 ಏನಾದ್ರೂ ಸಾಗೋದಾದ್ರೆ ಅವ್ರ ಮಾತು ಕೇಳ್ಕೊಂಡು ಈ ಆತ್ಮ ಆಧಾರರಹಿತ ಆಗುತ್ತೆ, ಯಾವಾಗ ಬೇಕಾದ್ರೂ ನಾಶ ಆಗ್ಬೋದು. ಅದಕ್ಕೋಸ್ಕರ ಭಕ್ತಿ ಆಚರಣೆಯನ್ನ ಅವಶ್ಯವಾಗಿ ಮಾಡಬೇಕು. ತಪ್ಪು ವಿಷಯಗಳಿಗೆ ಒಳಪಟ್ಟು ಭಗವಂತನಿಂದ ದೂರ ಆಗ್ತಕ್ಕಂಥದ್ದು, ಭಗವಂತನಿಂದ ಒಂದು ರೀತಿಯಾಗಿ ಅಂತರವನ್ನು ಕಾಯ್ಕೊಳ್ತಕ್ಕಂಥದ್ದು ಈ ರೀತಿಯಾಗಿ ಆಗಬಾರ್ದು. ಬದಲಿಗೆ ನಂಬಿಕೆ ಇಡಿ, ನಿಮ್ಮ ನಿಮ್ಮ ಸ್ಥಿತಿಗತಿಗೆ ಅನುಗುಣವಾಗಿ ಆ ಮಂತ್ರ ಕಾರ್ಯ ಮಾಡ್ತಾರೆ. ಕೆಲವರಿಗೆ ಸಿದ್ಧ ಮಂತ್ರಗಳನ್ನು ಕೊಟ್ಟರು ಕೂಡ ಅವರು ಅಶುದ್ಧವಾಗಿದ್ರೆ ಒಂದು ವಾರ 15 ದಿನ ಕಾರ್ಯ ಮಾಡೋದಿಲ್ಲ. ಹಾಗಾಗಿ ಮಂತ್ರಶಕ್ತಿ ಅದು ಸಮಾನವಾಗಿರುತ್ತೆ. ಬಳಕೆ ಮಾಡ್ಕೊಳ್ತಕ್ಕಂಥ ಮನುಷ್ಯನ ಕೆಪಾಸಿಟಿ ಯಾವ್ಯಾವ ರೀತಿಯಾಗಿ ಬಳಕೆಯನ್ನು ಮಾಡ್ಕೋತಾರೆ ಅನ್ನೋದಾಗುತ್ತೆ. ಈಗ ಟೈಮ್ ಆಗಕ್ಕಾಗಿದೆ, ನೀವು ಯಾವ್ದಾದ್ರು ಬೇರೆ ಕಡೆ ಕಮೆಂಟ್ ಹಾಕಿ ನೋಡ್ತೇನೆ ಅದೇನಂತ ಹೇಳಿ. ಇಲ್ಲಿ ಯಾರು ಏನೋ ಕಮೆಂಟ್ ಮಾಡಿ. ನೆಗೆಟಿವಿಟಿ ರಿಮೂವಲ್ಗೆ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ನೀವು ತಗೊಂಡು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.